ಆದಿಶಕ್ತಿ ಶ್ರೀ ಅಂಬಾದೇವಿ ದೇವಸ್ಥಾನದ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ಇವತ್ತು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಇವತ್ತು ನಡೆಯೋದ್ರ ಮೂಲಕ ಬಹುಶಃ ಈ ದೇವಿಯ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗಿದ್ದಾರೆ ಅನ್ನುವಂಥ ಒಂದು ಮಾತನ್ನ ತಮ್ಮ ಮೂಲಕ ಹೇಳ್ತಾ, ಏನು ದಿವಂಗತ ಮಾಲಿಂಗಪ್ಪನವರು ಇವತ್ತು ಏನು ಅಂಬಾದೇವಿಯ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಇವತ್ತಿನ ದೈವ ಶಕ್ತಿಯನ್ನು ದೈವ ಶಕ್ತಿಯನ್ನ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಂಡಿಕಾ ಹೋಮಯಾಗವನ್ನು ಮಾಡಿದ್ದಾರೆ. ಹೊಸಳ್ಳಿ ಗ್ರಾಮದ ಎಲ್ಲ ಸುಮಾರು ನೂರೈವತ್ತು ಮನೆಗಳಿಂದ ಅತಿ ಹೆಚ್ಚಿನ ಭಕ್ತಾದಿಗಳು ಇವತ್ತು ಇಲ್ಲಿ ಆರತಿಯನ್ನು ಮಾಡೋದ್ರ ಮೂಲಕ ಇವತ್ತು ಅತ್ಯಂತ ವೈಭವ ಪೂರಿತವಾದಂತಹ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬಹುಶಃ ಜಗನ್ಮಾತೆ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಬಂಧುಗಳಿಗೆ, ದೇವಿಯ ಭಕ್ತರಿಗೆ ಆಕೆ ಆಶೀರ್ವಾದವನ್ನು ಮಾಡೋದ್ರ ಮೂಲಕ ಈ ತಾಲೂಕಿನಲ್ಲಿ ಅತ್ಯಂತ ಬರಪೀಡಿತ ಪ್ರದೇಶಕ್ಕೆ ಉತ್ತಮ ಅಂತ ಮಳೆ ಬೆಳೆ ಆಗೋದ್ರ ಮೂಲಕ ಆ ತಾಯಿಯ ಆಶೀರ್ವಾದ ಎಲ್ರಿಗೆ ತಲುಪಲಿ ಎನ್ನುವಂತ ಒಂದು ಆಶಯವನ್ನು ವ್ಯಕ್ತಪಡಿಸೋದ್ರ ಮೂಲಕ ಇವತ್ತೇನು ಶಶಿಯವರು ಇವತ್ತು ವಿಶೇಷವಾಗಿ ಈ ದೇವಿಯ ಎಲ್ಲ ಕಾರ್ಯಕ್ರಮಗಳನ್ನ ಅತಿ ಹೆಚ್ಚಿನ ಆಸಕ್ತಿಯನ್ನು ವಹಿಸೋದ್ರ ಮೂಲಕ ಎಲ್ಲ ಭಕ್ತರಿಗೆ ಇವತ್ತು ಬಹಳ ಶ್ರಮವಹಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಸೊ ಆ ತಾಯಿ ಜಗನ್ಮಾತೆ ಅವರಿಗೆ, ಅವರ ಎಲ್ಲ ಭಕ್ತಾದಿಗಳಿಗೆ ಆ ತಾಯಿಯ ಆಶೀರ್ವಾದ ಸಿಗ್ಲಿ, ಆಶೀರ್ವಾದ ಆಗ್ಲಿ ಅನ್ನುವಂಥ ಆಶಯವನ್ನ ತಮ್ಮ ಮೂಲಕ ನಾನು ಕೈ ಮುಗಿದು ಆ ತಾಯಿಗೆ ಪ್ರಾರ್ಥನೆಯನ್ನು ಮಾಡ್ತೇನೆ.
ಈ ಒಂದು ದೇವಸ್ಥಾನಕ್ಕೆ ಭಕ್ತಾದಿಗಳು ಅಂದ್ರೆ ಹೊರ ರಾಜ್ಯಗಳಿಂದಲೂ ಸಹ ಹೆಚ್ಚಿನ ಭಕ್ತಾದಿಗಳು ಬಂದು ಈ ಅಮ್ಮನವರ ಒಂದು ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಸಂತೃಪ್ತಿಯಾಗಿದ್ದಾರೆ. ಏಕೆಂದ್ರೆ ಈ ಅಮ್ಮನವರ ಒಂದು ಪೂಜೆಗೆ ತನು ಮನ ಧನ ಏನನ್ನು ಅವರು ಅರ್ಪಿಸ್ತಾರೆ, ಅದಕ್ಕಿಂತ ನೂರು ಪಟ್ಟು ಹೆಚ್ಚಿನದಾಗಿ ಆ ತಾಯಿ ಕರುಣಿಸ್ತಾ ಇದ್ದಾಳೆ. ಹಂಗಾಗಿ ಇನ್ನೂ ಹೆಚ್ಚಿನದಾಗಿ ಎಲ್ಲಾ ಭಕ್ತಾದಿಗಳು ಬಂದು ಈ ಒಂದು ಅಮ್ಮನವರ ಆಶೀರ್ವಾದ ಪಡೆದು ತನು ಮನಗಳನ್ನು ದರ್ಪಿಸಿ ಅವರು ಸಹ ಸಂತುಷ್ಟರಾಗಿ ಮಳೆ ಬೆಳೆ ಎಲ್ಲವೂ ಸಂತುಷ್ಟವಾಗಿ ಕರುಣ ದೇವಿಯ ಕರುಣಿಸ್ಲಿ ಅಂತೇಳಿ ಆ ಅಮ್ಮನವರಲ್ಲಿ ಬೇಡ್ಕೊಳ್ತಾ ಇದ್ದಾರೆ.
स्वाहा।
ನಿರ್ವಿಣ್ಣೋದಿಮತ್ವೇನ ರಾಜ್ಯಾಪಹರಣೇನ ಚ ಜಗಾಮ ಸದ್ಯಸ್ತಪಸೇ ಸತವೈಶ್ಯ ಮಹಾಮುನೇ
आत्मानो तन्मनस्तौ समाहितौ ददतुस्तौ ददतुस्तौ बलित्वैव निद।
ದದಾಮಿ ಸ್ವಾಹ ಇತಿ ದತ್ವಾ ದೇವಿ ಯಥಾ ಲಭಿಚಿದಂಬರಂ ಭಕ್ತಾಭ್ಯಾಮಭಿಚ್ಯುತಾ ಸ್ವಾಹ.
एवं देव्या वरं लब्ध्वा सुरथः शत्रुषर्षभः सूर्य।
ಉಪಮಾಪೇತು ಸತ್ತಮಃ ಶೈಲಭಮರ್ದಿನೀಮಿಹ ಮಹಾಲಕ್ಷ್ಮೀಂ ಕರೋ. पुरुषानहम् अश्वपूर्वां रथमध्यां हस्तिन प्रबोधिनीं श्रियं देवीमुपह्वये श्रीर्मा देवे दुषदां तां सोऽस्मितां हिरण्यप्राकारामार्द्रान् ज्वलन्ते तृप्तान् तर्पयन्ते पद्मे स्थितां पद्मवर्णान् तामिहोञ्जारयां हिरण्यं प्रभूतं गावो दास्योऽश्वाः विन्देशं पुरुषाणहं महादेव्यै च विद्महे विष्णुपत्नी च धीमहि तन्नो लक्ष्मीः प्रचोदयात्। तन्नो दुर्गिः प्रचोदयात्। ॐ शान्ति।
अहं सोमवाहनसं विभर्महं द्रष्टारमदभोजनं भगम् अहं ददामि द्रविणं हविष्मदे सुप्राव्ये यजमानाय संवदे अहं राष्ट्रे सङ्गमने वदानां जगदे प्रथम यज्ञयानां शनात्युक्तम् अमन्दव।